ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಇಲ್ಲಿ ದೇವರ ಜಾತ್ರೆ ಅಂದ್ರ
ಹಾ ಹೆಂಗ್ರಿಪ್ಪ?
ಒಬ್ಬರಿಂದ ಆಗುವಂಥದ್ದು ಅಲ್ಲ ಇದು.
ಅಲ್ಲ ಅಲ್ಲ ಇದು. ಮತ್ತೆ ಹೆಂಗಾತದ್ರಿ?
ಹಿರಿಯರು ಬೇಕು, ಹೆಣ್ಣು ಮಕ್ಕಳು ಬೇಕು,
ಬೇಕು, ಹೌದು,
ಹುಡುಗರ್ನು ಬೇಕು.
ಬೇಕು ಬೇಕು. ಅದ ಹೆಂಗ್ರಿ?
ಕಲಾವಿದರು ಅಂದ್ರೆ ಹೆಂಗಿರ್ತಾರ ಗೊತ್ತದನು?
ಹೆಂಗ್ರಿಪ್ಪ?
ಎಲ್ಲರಿಗೆ ಕುಂದ್ರಿಸುವಂತ ಕಲೆ ಅವ್ರು ಮಾಡ್ಬೇಕಾಗ್ತದ.
ಹೌದು ಹೌದು.
ಹಿರಿಯರಿಗೆ ದೇವ್ರ ಪದ ಬೇಕು, ಹೆಣ್ಮಕ್ಳಿಗೆ ಅನುಭವದ ಪದ ಬೇಕು, ಇನ್ನು ಹುಡುಗರಿಗೆ ಗಿಚ್ಚಿ ಗಿಲಿಗಿಲಿ ಜಾನಪದ ಬೇಕು.
ಬೇಕು ಬೇಕು. ಹೌದು ಬೇಕು. ಹೌದಾ? ಹಿಂಗಂದ್ರೆ
ಹೇಳಕ್ಕ ಕೇಳಕ್ಕ ಹಿರಿಯರು ಬೇಕು, ಅಡಿಗೆ ಮಾಡ್ಲಕ್ಕ ಹೆಣ್ಮಕ್ಳು ಬೇಕು, ಓಡಾಡಕ್ ಹುಡುಗರು ಬೇಕು.
ಹೌದು.
ಅಂದಾಗ ಜಾತ್ರೆ ಚಂದ ಆಗ್ತದ.
ಅಂದಾಗೆ ಜಾತ್ರೆ ಚಂದ ಆಗ್ತದ.
ಹೌದು.
ಹಾಕದ.
ಅದಕ್ಕೆ ದಯವಿಟ್ಟು ಯಾರು ಹಂಗ ಕಲಾವಿದರನ್ನ ತಪ್ಪು ತಿಳ್ಕೊಬಾರ್ದು, ಕಲಾವಿದರನ್ನ ಅವಮಾನ ಮಾಡಬಾರ್ದು.
ಹಾ ಬಾರ್ದು. ಹೌದು ಹೌದು.
ಯಾಕಂತ ಕೇಳಿದ್ರ ಆ ಕಲಾವಿದನ ಬಾಯಿ ಒಳಗೆ 1000 ದೇವ್ರ ಹೆಸರು ಬರ್ತಾವತ್ತ.
ಹಾ ಹೌದು.
ಎಷ್ಟು?
1000.
1000 ದೇವರುಗಳನ್ನ ಕೊಂಡಾಡುವಂತ ಕಲಾವಿದರ್ತನ. ದಯವಿಟ್ಟು ಅವನಿಗೆ ಮಂಗಳ ಮಾಡಿದ್ರೆ ನೀವು ದೇವರುಗಳಿಗೆ ಮಂಗಳ ಮಾಡ್ದಂಗ ಅಂತಕ್ಕಂಥದ್ದು ಮಾತು ಹೇಳಿ ಹೇಳಿ ಅದಕ್ಕೆ ಇವತ್ತಿನ ದಿವಸ ಎಂಥ ಮಾತು ಹೇಳಬೇಕಾಗ್ಯದ ನಾವು?
ಹೇಳಿ ಹೇಳಿ. ದಿವಸ ದಿವಸ ಎಂತವ್ರಿ?
ಆ ಒಂದು ಒಳ್ಳೆಯ ಮನಿತನ, ಆ ಮನಿತನದೊಳಗೆ ಹೆಣ್ಣು ಮಕ್ಕಳೇ ಇದ್ದಿದ್ದಿಲ್ಲ.
ಹಾ ಇದ್ದಿದ್ದಿಲ್ಲ.
ಭಾಳ ದಿವಸದ ಮ್ಯಾಗ ಒಬ್ಬಾಕಿ ಹೆಣ್ಣು ಮಗಳು ಹುಟ್ಟಿ ಬಂದಳು.
ಹುಟ್ಟಿ ಬಂದಳು.
ಆ ಮಗಳು ಹುಟ್ಟಿ ಬಂದ ಕೂಡಲೇ ತಾಯಿ ತಂದೆ ಖುಷಿ ಆಯ್ತು, ಆಯಿ ಮುತ್ಯಾಗ ಖುಷಿ ಆಯ್ತು, ಬಂಧು ಬಳಗಕ್ಕೆ ಖುಷಿ ಆಯ್ತು, ಎಲ್ಲರೂ ಆನಂದದೊಳಗಿದ್ದರು.
ಖುಷಿ ಆಯ್ತು. ಹೌದು.
ಮುಂದೆ ಅದೇ ಹೆಣ್ಣು ಮಗಳು ಪ್ರಾಯಕ್ಕೆ ಬಂದ ಕೂಡಲೇ ಎಲ್ಲರಿಗೆ ಚಿಂತೆ ಆಯ್ತು.
ಚಿಂತೆ ಆಯ್ತು.
ಯಾಕೆ ಚಿಂತೆ ಆಯ್ತು?
ಯಾಕ್ರಿ?
ನಮ್ಮ ಮಗಳಿಗೆ ನಾವು ಹೂ ಬೆಳೆಸ್ದಂಗೆ ಬೆಳೆಸೀವಿ.
ಬೆಳೆಸೀವಿ.
ಭಾಳ ದಿವಸದ ಮ್ಯಾಗ ಈ ಮನ್ಯಾಗ ಒಬ್ಬಾಕಿನ ಹೆಣ್ಮಗಳು ಹುಟ್ಟಿ ಬಂದಾಳ.
ಹೌದು.
ನಮ್ಮ ಮಗಳಿಗೆ, ನಮ್ಮ ಮೊಮ್ಮಗಳಿಗೆ ಎಂಥ ಹುಡುಗ ಸಿಗುತ್ತಾನೋ,
ಹಾ ಹೌದು. ಎಂತ ಹುಡುಗ ಸಿದ್ದಾನೋ?
ಏನು ಒಳ್ಳೆಯವನ್ ಸಿಗುತ್ತಾನೋ, ಏನು ಕೆಟ್ಟವನ್ ಸಿಗುತ್ತಾನೋ, ಹಿಂಗ ವಿಚಾರ ಮಾಡ್ಕೋತ ಚಿಂತೆ ಮಾಡ್ತಿದ್ರು.
ಹೌದು. ಹಾ
ಈಗಿನ ಕಾಲಮಾನದೊಳಗೆ ಗೋರ್ಮೆಂಟ್ ನೌಕರಿ ಮಾಡೋ ಹುಡುಗ ಸಿಗಬೇಕಾದ್ರೆ ಬಹಳ ದುರ್ಲಭ ಅದ.
ದುರ್ಲಭದ.
ಗೋರ್ಮೆಂಟ್ ನೌಕರಿ ಮಾಡೋ ಹುಡುಗ ಸಿಗಬೇಕಾದ್ರೆ ಬಹಳ ದುರ್ಲಭ ಅದ.
ಹೌದು ಹೌದು. ಹಾ
ಕಂಪ್ನಿ ಒಳಗೆ ಕೆಲಸ ಮಾಡೋ ಹುಡುಗನ ವರನೇ ನಮಗ ಸಿಕ್ಕರೆ ಸಾಕಂತೇಳಿ ಹಿಂಗ ಎಲ್ಲರೂ ಮಾತಾಡ್ತಿದ್ರು. ಕಂಪ್ನಿ ಒಳಗೆ ಕೆಲಸ ಮಾಡೋ ಹುಡುಗನ ವರನೇ ಅವ್ರ ಮನೆಗೆ ಬತ್ತು, ಹುಡುಕ್ಯಾಡ್ಕೊತ ಬತ್ತು.
ಬಂತು. ಹೌದು.
ಹುಡುಗಗೆ ಒಂದು ಅಡಿಕೆ ಹೋಳಿನ ಚಟ ಸಹಿತ ಇದ್ದಿಲ್ಲ, ಸೋಪ್ ಸಹಿತ ಹಾಕೋತಿದ್ದಿಲ್ಲ.
ಇಲ್ಲ ಇಲ್ಲ. ಹೌದು.
ಕಿಸ್ಯಾದಾಗ ಇಟ್ಕೊಂಡು ಮನೆಗೆ ಬರ್ತಿದ್ದ.
ಹಾ
ಮನೆಗೆ ಬಂದು ಅವ್ವ ಅಪ್ಪಗೆ ಕೊಡ್ತಿದ್ದ. ಅಂತ ಒಳ್ಳೆ ಹುಡುಗ.
ಹುಡುಗ.
ಅಂತ ಒಳ್ಳೆ ಹುಡುಗ. ಆ ಹುಡುಗನ ಸ್ವಭಾವ ನೋಡಿ ಆ ಹುಡುಗಿ ಕಡೆ ಅವ್ರಿಗೆ ಇಷ್ಟ ಆಯ್ತು.
ಹೌದು. ಹೌದು.
ಎಷ್ಟು ಹುಂಡ ಎಷ್ಟು ಬಂಗಾರ ಬೇಡ್ತಾರ ಅಷ್ಟು ಕೊಟ್ಟು ಲಗ್ನ ಮಾಡಿದ್ರು.
ಲಗ್ನ ಮಾಡಿದ್ರು.
ಲಗ್ನ ಮಾಡಿ ಮಗಳಿಗೆ ಹೇಳ್ತಾರ, ಯವ್ವಾ, ಎಷ್ಟು ದಿವಸ ನಮ್ಮ ಮನ್ಯಾಗ ಹೂ ಬೆಳೆದಂಗೆ ಬೆಳೆದಿದಿ, ಇದು ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನೆ ಅಲ್ಲ, ನಿನ್ನ ಗಂಡನ ಮನೆ ನಿನಗೆ ಸ್ಥಿರವಾಗಿರ್ತಕ್ಕಂಥ ಮನೆ ಐತಿ.
ಏನಂತ್ರಿ? ಹಾ. ಬೆಳೆದಿದಿ, ಅಲ್ಲ. ಹೌದು.
ಅತ್ತಿ ಮಾವನೇ ತಾಯಿ ತಂದೆ ಅಂತ ತಿಳಿ, ಗಂಡನೇ ದೇವರ ಅಂತ ತಿಳಿ, ಅವ್ರ ಸೇವಾ ಮಾಡಿದೆ ಅಂದ್ರೆ ನಿನ್ನ ಕೀರ್ತಿ ಮುಗಿಲೆತ್ತರಕ್ಕೆ ಮುಡ್ತದ ಮಗಳ, ನಿನ್ನ ಹೆಸರು ಬರ್ತದ, ನಮ್ಮ ನಿನ್ನ ತವರಿನ ಹೆಸರನ್ನು ಬರ್ತದ ಮಗಳ ಅಂದ ಕೂಡಲೇನೆ ಮಗಳಿಗಿನ ಖುಷಿ ಆಯ್ತು, ಆನಂದ ಆಯ್ತು.
ಹೌದಪ್ಪ ಹೌದು. ಆಯ್ತು.
ಯಪ್ಪ, ನೀವು ಅನ್ಕೊಂಡಂಗೆ ಆಯಿ ಮುತ್ಯ, ನೀವು ಅನ್ಕೊಂಡಂಗೆ ಈ ಮನಿ ಹೆಸರು ತರ್ತೀನಿ ಅಂತ ತಿಳ್ಕೊಂಡು, ನಾ ಅವ್ರ ಸೇವಾ ಮಾಡ್ತೀನಿ ಅಂತ ತಿಳ್ಕೊಂಡು, ಅವ್ರಿಗೆ ನಾ ಏನೂ ಅನ್ನಲ್ಲ ತಿಳ್ಕೊಂಡು ಆ ಹೆಣ್ಮಗಳು ಗಂಡನ ಮನೆಗೆ ಬಂದ್ರು.
ಹಾ. ಹೌದು. ಹಾ. ಬಂದಳು.
ಗಂಡನ ಮನೆಗೆ ಬಂದ್ರು, ಎಲ್ಲಾ ಪೂಜೆ ಪುನಸ್ಕಾರ ದೇವ್ರ ದಿಂಡ್ರ ಎಲ್ಲ ಮುಗಿದು ಮುಗಿದ ಕೂಡಲೇನೆ ಹೆಂಡತಿ ಮಾರಿ ನೋಡ್ಕೊತ ಮನ್ಯಾಗ ಇರೋದಿರ್ತದ, ಗಂಡ ಕೆಲ್ಸಕ್ಕೆ ಹೋಗ್ಬೇಕಾಗ್ತದ.
ಮುಗಿದು. ಹಾ. ಹೇ ಹೇ. ಹೋಗ್ಬೇಕಾಕದ.
ಗಂಡ ಹೇಳ್ತಾನೆ ಹೆಂಡತಿಗೆ, ನೋಡು, ನಾನು ಲಗ್ನದಾಗ ಭಾಳ ದಿವಸ ನಾನು ಕಂಪ್ನಿಗೆ ಹೋಗಿಲ್ಲ, ನಾನು ಹೋಗಿ ಬರ್ತೀನಿ ಅಂತೇಳಿ ಹೆಂಡತಿಗೆ ಟಾಟಾ ಮಾಡ್ದ, ತಾಯಿ ತಂದೆಗೆ ಟಾಟಾ ಮಾಡಿ ಹೋದ.
ಏನತ್ತ? ಹಾ. ಹೋಗಿಲ್ಲ. ಹೋದ.
ಹೋದ ಕಂಪ್ನಿ ಒಳಗ ಇವನಿಗೆ ಇವನ ದೋಸ್ತರಿದ್ರು 7 ಮಂದಿ.
ಹೌದು, 7 ಮಂದಿ.
ಎಷ್ಟು ಮಂದಿ?
7 ಮಂದಿ.
ಇವನಿಗೆ ಹಿಡ್ಕೊಂಡು 8 ಮಂದಿ.
ಹಾ.
ದೋಸ್ತರು ಕೇಳ್ತಾರ, ಏ ದೋಸ್ತ, ಲಗ್ನರೇ ಭಾರಿ ಆಯ್ತು, ಲಗ್ನ ಪಾರ್ಟಿ ಯಾವಾಗ ಕೊಡ್ತೀಯ ಅಂತ ಕೇಳಿದ್ರ ಅವ್ರು.
ಹೌದು, ಏನತ್ರಿ? ಹಾ. ಆಯ್ತು. ಹೌದು.
ಇವ ಹೇಳ್ತಾನ ಲಗ್ನ ಅದಾವ.
ಏನತ್ತ?
ಏ ವಿಚಾರ ಮಾಡಕ್ ಹೋಗ್ಬೇಡ್ರಿ, ಕಿಶೆದಾಗ 10,000 ರೂಪಾಯಿ ಅದಾವ, ಇವತ್ತೇ ಸಾಹೇಬ್ರಿಗೆ ಹೇಳಿ ನಾವು ಪಾರ್ಟಿ ಮಾಡೋಣ ಅಂದ.
ಅದ. ಹಾ.
ಸಾಹೇಬ್ರಿಗೆ ಹೇಳಿ ನೀವು ಹಾಕಿ ದಾರು ತಂದ್ರು, ಖಂಡ ತಂದ್ರು, ಎಲ್ಲ ತಂದು ಒಂದು ಜಾಗಿಗೆ ಹೋಗಿ ಪಾರ್ಟಿ ಮಾಡಕತ್ರು.
ಹೌದು. ಮಾಡಕತ್ರು.
8 ಗ್ಲಾಸ್ದಾಗ ದಾರು ಹಾಕಿದ್ರು.
ಹಾ.
ಇವ ಲಗ್ನ ಆದ ಹುಡುಗ ಹೇಳ್ತಾನ, ದೋಸ್ತ ನನಗೆ ಬೇಡ, ನೀವೇ ಕುಡೀರಿ ಅಂದ.
ಏನಂತ್ರಿ? ಹೌದು, ನಾ ಕುಡಿಯೋದಿಲ್ಲ, ನನಗೆ ಬೇಡ ಅಂತ ಹೇಳ್ದ.
ಬ್ಯಾಡ ನನಗಂತ ಹೇಳ್ದ.
ಹಾ.
7 ಮಂದಿ ಎತ್ತಾರ ಅವರು.
ಏನತ್ತ?
ಏ ನೀ ಕುಡಿದ್ರೆ ಪಾರ್ಟಿ
ಇಲ್ಲ ಅಂದ್ರೆ ಪಾರ್ಟಿ ಕ್ಯಾನ್ಸಲ್.
ಮಗನ, ಲಗ್ನ ಅದಾವ್ ನೀ ಕುಡಿದ್ರೆ ಪಾರ್ಟಿ, ನೀ ಕುಡಿಲಿಲ್ಲ ಅಂದ್ರೆ ಪಾರ್ಟಿನೇ ಇಲ್ಲ ಅಂದ್ರ ಅವ್ರು.
ಹಾ. ನೀ ಹೌದು.
ಎಲ್ಲ ಹಾಳು ಮಾಡ್ತೇವೆ, 10,000 ಎಲ್ಲ ಹಾಳು ಆತದಂದ್ರು.
ಹೌದು ಹೌದು.
ದೋಸ್ತರ ಮಾತು ಮೀರಬಾರ್ದು ತಿಳ್ಕೊಂಡು ಒಂದು ಗ್ಲಾಸ್ ಕುಡ್ದ, ಮತ್ತೊಂದು ಗ್ಲಾಸ್ ಹಾಕಿದ್ರು.
ಕುಡ್ದ. ಹೌದು.
ಹಿಂಗ 5-6 ಗ್ಲಾಸ್ ಹಾಕಿದ್ರು. 5-6 ಗ್ಲಾಸ್ ಕುಡಿತು ಕಂಪ್ನಿ ಚಿತ್ತ ಹಾರಿ ಬಿತ್ತು, ತಾಕತ್ ಕಡಿಮೆ ಇತ್ತು, ಚಿತ್ತ ಹಾರಿ ಬಿತ್ತು.
ಚಿತ್ತಾರಿ ಬಿತ್ತು. ಹಾ. ಹಾ.
ಹೆಣ ತಂದಂಗ ತಂದು ಮನ್ಯಾಗ ಒಕ್ಕಾಡಿದ್ರು.
ಒಗಾಡಿದ್ರು.
ಮೇ ತಿಂಗಳದಾಗ 1ನೇ ತಾರೀಕಿಗೆ ಅವಂದು ಲಗ್ನ ಆಗಿತ್ತು.
ಆಗಿತ್ತು.
ಮೇ ತಿಂಗಳು ಮುಗ್ಯಾರದ್ರಾಗ 4 ದಿವಸ ಬಿಟ್ಟು ಒಬ್ಬನ ಲಗ್ನ, 4 ದಿವಸ ಬಿಟ್ಟು ಒಬ್ಬನ ಲಗ್ನ, 8 ಮಂದಿ ದೋಸ್ತರದು ಮೇ ತಿಂಗಳದಾಗ ಆಗಿ ಹೋಯ್ತು. 8 ಪಾರ್ಟಿ ಅದು.
ಹೌದು.
ಎಷ್ಟದು?
8 ಪಾರ್ಟಿ ಅದು.
8 ಪಾರ್ಟಿ ಅದು ಮೊದಲ ಲಗ್ನ ಆಗಿರ್ತಕ್ಕಂಥ.